ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Come back to my channel. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಇವತ್ತು ನಾನು ಪಂಚಲೋಹದಲ್ಲಿರುವಂಥ ಇಯರಿಂಗ್ಸ್ ತೋರಿಸ್ತಾ ಇದ್ದೇನೆ ನೋಡಿ. ಏನು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಾನು ಹಿಂದ್ಗಡೆ ತೋರಿಸಿದ ಇದೇ ಇಯರಿಂಗ್ಸು ತ್ರೀ ಕಲರ್ಸಲ್ಲಿತ್ತು, ಈ ಸರಿ ಫೋರ್ ಕಲರ್ಸಲ್ಲಿ ಮತ್ತೆ ರೀಸ್ಟಾಕ್ ಆಗಿದೆ ನೋಡಿ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ. ಪಂಚಲೋಹದಲ್ಲಿ ತುಂಬ ಕ್ಯೂಟ್ ಆಗಿದೆ ನೋಡಿ. ಗ್ರೀನ್ ಇದೆ, ಮೆರೂನ್ ಇದೆ, ಮತ್ತು ವೈಟ್ ಮತ್ತು ಬ್ಲ್ಯಾಕ್ ಕೂಡ ಇದೆ ನೋಡಿ ಫ್ರೆಂಡ್ಸ್. ಸೇಮ್ ಚಿನ್ನದ ಥರನೇ ಇದೆ ನೋಡಿ ಫ್ರೆಂಡ್ಸ್ ಇಯರಿಂಗ್ಸು. ಒನ್ ಪೇರ್ ಬಂದ್ಬಿಟ್ಟು one eighty rupees. Four earrings three earrings ಬಂದ್ಬಿಟ್ಟು ಏನಂತಂದರೆ ಫೋರ್ ಹಂಡ್ರೆಡ್ ರುಪೀಸ್ ಇದೆ ನೋಡಿ ಫ್ರೆಂಡ್ಸ್. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೇವೆ, ಇದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು ಇಯರಿಂಗ್ಸ್ ಬಂದ್ಬಿಟ್ಟು ಹಿಂದ್ಗಡೆ ಬಂದ್ಬಿಟ್ಟು ಥೆಡ್ ಥ್ರೆಡ್ ಟೈಪ್ ಇರುತ್ತೆ ನೋಡಿ, ಪುಷಪ್ ಟೈಪ್ ಇರೋದಿಲ್ಲ. ಪಂಚಲೋಹದಲ್ಲಿ ಯಾವಾಗಲೂ ಥ್ರೆಡ್ ಟೈಪ್ ಇರುತ್ತೆ ನೋಡಿ ಫ್ರೆಂಡ್ಸ್. ಅದೆಲ್ಲ ಸ್ಟೋನ್ ಎಲ್ಲ ಲಾಕ್ ಮಾಡಿದ್ದಾರೆ ನೋಡಿ, ಏನು ಸಖತ್ತಾಗಿ ಕಾಣ್ತಾ ಇದೆ ನೋಡಿ. ತುಂಬ ಕ್ಯೂಟಾಗಿ ಕಾಣುತ್ತೆ ಮಕ್ಕಳಿಗೆ ಹಾಕಿದ್ರೆ ಅಷ್ಟೇ, ಮತ್ತು ಹೊರಗಡೆ ಎಲ್ಲಾದರೂ ಹೋಗ್ಬೇಕಾದ್ರೆ ತುಂಬ ಕ್ಯೂಟ್ ಕ್ಯೂಟಾಗಿ ಕಾಣುತ್ತೆ ನೋಡಿ. ತುಂಬ ಸಖತ್ತಾಗಿದೆ. ಯಾವುದೇ ಥರದಂಥ ಕಲರ್ ಶೇಡ್ ಕೂಡ ಆಗೋದಿಲ್ಲ ನೋಡಿ, ಯಾಕಂದ್ರೆ ಪಂಚಲೋಹದಲ್ಲಾಗಿರೋದು. ಟೂ ಇಯರ್ಸ್ ವಾರಂಟಿ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀವಿ, ಕಾಂಟ್ಯಾಕ್ಟ್ ಮಾಡಿ ಆರ್ಡರ್ ಕೂಡ ಮಾಡ್ಬೋದು. ಇದು ನೋಡಿ ತ್ರೀ ಗ್ರಾಮ್ ಗೋಲ್ಡಲ್ಲಿರುವಂಥ ಒಂದು ವಾ ಅಂದರೆ ತುಂಬ ಚೆನ್ನಾಗಿರುವಂಥ ಒಂದು ಮಾಂಗಲ್ಯ ಸೂತ್ರವನ್ನು ತೋರಿಸ್ತಾ ಇದ್ದಾರೆ ನೋಡಿ, ತುಂಬ ಸಖತ್ತಾಗಿದೆ. ಇದು ವಿತ್ ತಾಲಿ ಬಂದ್ಬಿಟ್ಟು ನೋಡಿ ಫೈವ್ ಹಂಡ್ರೆಡ್ ರುಪೀಸು, ವಿತೌಟ್ ತಾಲಿ ಬಂದ್ಬಿಟ್ಟು ಫೋರ್ ಹಂಡ್ರೆಡ್ ರುಪೀಸ್ ನೋಡಿ ಫ್ರೆಂಡ್ಸ್. ಯಾಕಂದ್ರೆ ತ್ರೀ ಗ್ರಾಮ್ ಗೋಲ್ಡಲ್ಲಿ ಈ ಥರ ಯೂನಿಕ್ ಡಿಸೈನ್ ಇರುವಂತಹ ಮಾಂಗಲ್ಯ ಸೂತ್ರ ಸಿಗೋದಿಲ್ಲ ನೋಡಿ. ಫಸ್ಟ್ ಟೈಮ್ ಬಂದಿದೆ ಈ ಥರ ಡಿಸೈನ್ಸ್, ಸೇಮ್ ಚಿನ್ನದ ಹಾಗೆ ಇದೆ ನೋಡಿ. ಯೂನಿಕ್ ಡಿಸೈನ್ ಅಂತಲೇ ಹೇಳ್ಬೋದು ನೋಡಿ. ಎಷ್ಟು ಚೆನ್ನಾಗಿದೆ, ಚಿನ್ನದಲ್ಲಿ ಸೇಮ್ ಚಿನ್ನದೇನೋ ಅನ್ನೋ ಥರ ಇದೆ ನೋಡಿ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ. ತ್ರೀ ಗ್ರಾಮ್ ಗೋಲ್ಡಲ್ಲಿ ನೋಡಿ ತೋರಿಸ್ತಾ ಇದ್ದೀವಿ, ಏನು ಸಖತ್ತಾಗಿದೆ, ಯೂನಿಕ್ ಡಿಸೈನ್ ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಕ್ಯೂಟ್ ಆಗಿದೆ ನೋಡಿ ಫ್ರೆಂಡ್ಸ್. ಒಂಥರ ಟ್ರೆಂಡಿ ಆಗಿಬಿಟ್ಟಿದೆ ಇದು, ಒಂಥರ ಫ್ಯಾಷನ್ ಆಗಿದೆ ಅಂತಲೇ ಹೇಳ್ತಾ ಇದ್ದೀನಿ ನಾನು. ತುಂಬ ಸಖತ್ತಾಗಿದೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೇವಲ್ಲ, ನೀವು ಕಾಂಟ್ಯಾಕ್ಟ್ ಮಾಡಿ ಆನ್ಲೈನಲ್ಲಿ ಆರ್ಡ್ರ್ ಕೂಡ ಮಾಡ್ಬೋದು. ಇಲ್ಲಾಂದರೆ ವಾಟ್ಸಪ್ಪಿಗೆ ನೀವು ಏನು ಮಾಡ್ಬೋದು, ಸ್ಕ್ರೀನ್ಶಾಟ್ ಹಾಕ್ಬಿಟ್ಟು ನಂಬರ್ಗೆ ಸೆಂಡ್ ಮಾಡಿ ನೀವು ಪರ್ಚೇಸ್ ಕೂಡ ಮಾಡ್ಕೋಬೋದು. ಗೂಗಲ್ ಪೇ ಮತ್ತು ಫೋನ್ಪೇ ಅವೈಲೇಬಲ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಲ್ಲ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದುಬಿಟ್ಟು ನೋಡಿ ಪಂಚಲೋಹದಲ್ಲಿರುವಂಥ ನಾನು ಸ್ಟೋನ್ ಅಂದರೆ ಸ್ಟಡ್ಗಳಿರುವಂಥ ಇಯರಿಂಗ್ಸ್ ತೋರಿಸ್ತಾ ಇದೆ ನೋಡಿ. ಎಷ್ಟು ಕ್ಯೂಟಾಗಿದೆ ನೋಡಿ. ಇಲ್ಲ ನಿಮಗೆ ಎರಡು ಕಲರಲ್ಲಿ ಬೇಕಾದರೆ ಸಿಗುತ್ತೆ, ಸಿಂಗಲ್ ಕಲರಲ್ಲಿ ಬೇಕಂದರೆ ಸಿಗುತ್ತೆ ನೋಡಿ. ಮೆರೂನ್ ಕಲರ್ ಇದೆ, ಸೆಂಟ್ರಲ್ಲಿ ಸರೌಂಡಿಂಗ್ ಎಲ್ಲ ವೈಟ್ ಸ್ಟೋನ್ ಇದೆ. ಇಲ್ಲ ನಮಗೆ ವೈಟ್ ಸ್ಟೋನೇ ಬೇಕಂದ್ರೆ ಸಿಗುತ್ತೆ ನೋಡಿ. ಹಿಂದ್ಗಡೆ ಎಲ್ಲ ಥ್ರೆಡ್ ಟೈಪ್ ಇದೆ ನೋಡಿ, ಯಾಕಂದರೆ ಪಂಚಲೋಹದಲ್ಲಿ ಹೇಳಿದ್ನಲ್ಲ ಥ್ರೆಡ್ ಟೈಪ್ ಇರುತ್ತೆ, ಪುಷಪ್ ಟೈಪ್ ಕಡಿಮೆ ಇರುತ್ತೆ ಫ್ರೆಂಡ್ಸ್ ಅಂತಂದ್ಬಿಟ್ಟು. ಇದು ಒನ್ ಪೇರಿಗೆ ಬಂದುಬಿಟ್ಟು ಟೂ ಫಿಫ್ಟಿ ರುಪೀಸ್ ಇದೆ ನೋಡಿ ಫ್ರೆಂಡ್ಸ್. ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ಯಾವುದೇ ಥರದಂಥ ಎಲ್ಲ ಸ್ಟೋನ್ಗಳು ಬ್ಲ್ಯಾಕ್ ಆಗಲ್ಲ, ಶೇಡ್ ಕೂಡ ಆಗಲ್ಲ ನೋಡಿ. ಯಾಕಂದರೆ ಟೂ ಇಯರ್ಸ್ ವಾರಂಟಿ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ. ಇಲ್ಲ ಒಬ್ಬೊಬ್ಬರಿಗೆ ಗೋಲ್ಡ್ ಆಗಿ ಬರುತ್ತೆ, ಗೋಲ್ಡ್ ಆಗಿ ಬರಲ್ಲ ಅಂತ. ಇದ್ರ ಈ ಪಂಚಲೋಹದಲ್ಲಿ ಆಗಿರುವಂಥ ಇಯರಿಂಗ್ಸ್ಗೆ ಯಾವುದೇ ಥರದಂಥ ಇನ್ಫೆಕ್ಷನ್ ಕೂಡ ಆಗಲ್ಲ, ಯಾವುದೇ ಥರ ಸ್ಕಿನ್ ರ್ಯಾಶ್ ಕೂಡ ಆಗಲ್ಲ ನೋಡಿ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ. ಯಾಕಂದರೆ ಒನ್ ಪೇರಿಗೆ ಬಂದುಬಿಟ್ಟು two fifty rupees with free shipping ಕೂಡ ಇರುತ್ತೆ ನೋಡಿ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ. ನೆಕ್ಸ್ಟ್ ಬಂದುಬಿಟ್ಟು ಪಂಚಲೋಹದಲ್ಲಿರುವಂಥ ಸೇಮ್ ಗೋಲ್ಡ್ ಥರನೇ ಕಾಣುವಂಥ ಇಯರಿಂಗ್ಸ್ ತಂದಿದ್ದೇನೆ ನೋಡಿ ಫ್ರೆಂಡ್ಸ್. ಎಷ್ಟು ಸಖತ್ತಾಗಿದೆ, ತುಂಬ ಕ್ಯೂಟಾಗಿದೆ ಅಂತಲೇ ಹೇಳ್ಬೋದು ನೋಡಿ. ಸೇಮ್ ಗೋಲ್ಡ್ ಥರನೇ ಕಾಣ್ತಾ ಇದೆ ನೋಡಿ. ಕೆಳಗಡೆ ಎಲ್ಲ ನೋಡಿ ಗೋಲ್ಡ್ ಪಾಲ್ಸ್ ಕೊಟ್ಟಿದ್ದಾರೆ, ಒಂಥರ ಗಂಟೆ ಶೇಪಲ್ಲಿ ತುಂಬ ಸಖತ್ತಾಗಿದೆ.
ಇದು ಬಂದ್ಬಿಟ್ಟು ಟೂ ಇಯರ್ಸ್ ವಾರಂಟಿ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ಹಿಂದ್ಗಡೆ ಬಂದ್ಬಿಟ್ಟು ಥ್ರೆಡ್ ಇದೆ, ಪುಷಪ್ ಟೈಪಲ್ಲಿ, ಯಾಕಂದರೆ ಪಂಚಲೋಹದಲ್ಲಿ ಆಗಿರುವಂಥ ಇಯರಿಂಗ್ಸು ಸೇಮ್ ಕ್ಯೂಟ್ ಆಗಿದೆ ನೋಡಿ. ಯಾಕಂದರೆ ಇದು ನ್ಯೂ ಡಿಸೈನ್ ಅಂತಲೇ ಹೇಳ್ಬೋದು. ಯಾಕಂದರೆ ಇದು ಗೋಲ್ಡಲ್ಲಿ ಈ ಥರ ಡಿಸೈನ್ಸ್ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಕೂಡ ಪಂಚಲೋಹದಲ್ಲಿ ಆಗಿರೋದು, ಯಾಕಂದರೆ ಟೂ ಇಯರ್ಸ್ ವಾರಂಟಿ ಕೂಡ ಇರುತ್ತೆ. ಯಾವುದೇ ಥರದಂಥ ಕಲರ್ ಶೇಡ್ ಕೂಡ ಆಗಲ್ಲ ನೋಡಿ ಫ್ರೆಂಡ್ಸ್. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀವಲ್ಲ, ಕಾಂಟ್ಯಾಕ್ಟ್ ಮಾಡಿ ನೀವು ಆರ್ಡ್ರ್ ಕೂಡ ಮಾಡ್ಕೋಬೋದು. ಯಾಕಂದರೆ ವಾಟ್ಸಪ್ಪಲ್ಲಿ ಗೂಗಲ್ ಪೇ, ಫೋನ್ಪೇ ಅವೈಲೇಬಲ್ ಇರುತ್ತೆ friends. Cash on delivery available ಇರಲ್ಲ ನೋಡಿ. ಮೇಲ್ಗಡೆ ಕಲರ್ಸ್ ಕೂಡ ಇದೆಯಲ್ಲ, ಆ ಥರ ನಿಮಗಲ್ಲಿ ಮಲ್ಟಿ ಕಲರ್ ಕೂಡ ಸಿಗುತ್ತೆ ನೋಡಿ. ತುಂಬ ಮೇಲ್ ಮೇಲ್ಗಡೆ ಮೆರು ಮೆರೂನ್ ಕಲರ್ ಇದೆ, ಕೆಳಗಡೆ ಬ್ಲ್ಯಾಕ್ ಕಲರ್ ಇದೆ, ಆ ಥರ ಡಿಫ್ರೆಂಟ್ ಕಲರಲ್ಲಿ ಸಿಗುತ್ತೆ ನೋಡಿ ಫ್ರೆಂಡ್ಸ್. ಬೇಗ ಬೇಗ ಪರ್ಚೇಸ್ ಮಾಡಿ, ಏಕೆಂದರೆ ಇದು ಬೇಗ ಬೇಗ ಖಾಲಿಯಾಗುತ್ತೆ ಈ ಥರ ಡಿಸೈನ್ಸ್ ಇರುವಂಥ ಇಯರಿಂಗ್ಸು. ನೆಕ್ಸ್ಟ್ ಬಂದ್ಬಿಟ್ಟು ಟೂ ಗ್ರಾಮ್ ಗೋಲ್ಡಲ್ಲಿರುವಂತಹ ಒಂದು ಯೂನಿಕ್ ಡಿಸೈನ್ ಇರುವಂಥ, ಅಂದರೆ ಸ್ಟೋನ್ ಇರುವಂಥ ನೆಕ್ಲೆಸ್ ತೋರಿಸ್ತಾ ಇದ್ದೇನೆ ನೋಡಿ. ಸ್ಟೋನ್ ನೆಕ್ಲೆಸ್ ಅಂತಲೇ ಹೇಳ್ತಾ ಇದ್ದೀನಿ. ಎಲ್ಲ ಥರದಂಥ ಸ್ಟೋನ್ ಇದ್ದಾವೆ ನೋಡಿ, ತೋರಿಸ್ತಾ ಇದ್ದೀನಿ ನಾನು. ವೈಟು, ಮೆರೂನು ಮತ್ತು ಗ್ರೀನ್ ಕಲರ್ ಕೂಡ ಇದೆ ನೋಡಿ. ಯಾವುದೇ ಥರದಂಥ ಬ್ರೇಕ್ ಕೂಡ ಆಗೋದಿಲ್ಲ ನೋಡಿ ಫ್ರೆಂಡ್ಸ್, ತುಂಬ ಸಖತ್ತಾಗಿದೆ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ಸಿಕ್ಸ್ ಫಿಫ್ಟಿ ರುಪೀಸ್ ನೋಡಿ. ಟೂ ಇಯರ್ಸ್ ವಾರಂಟಿ ಕೂಡ ಇರುತ್ತೆ. ಯಾಕಂದರೆ ಟೂ ಗ್ರಾಮ್ ಗೋಲ್ಡಲ್ಲಿ ಆಗಿರುವಂಥ, ಟೂ ಗ್ರಾಮ್ ಗೋಲ್ಡ್ ಪಾಲಿಷ್ ಆಗಿರುವಂಥ ನೆಕ್ಲೆಸ್ ನೋಡಿ, ತುಂಬ ಕ್ಯೂಟ್ ಆಗಿದೆ. ಹಿಂದ್ಗಡೆ ಥ್ರೆಡ್ ಕೂಡ ಇದೆ ನೋಡಿ. ಯೂನಿಕ್ ಡಿಸೈನ್ ಅಂತಲೇ ಹೇಳ್ತಿದ್ದೀನಿ, ಯಾಕಂದರೆ ಈ ಥರ ಡಿಸೈನ್ ಸಿಗೋದು ರೇರ್ ನೋಡಿ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ. ಅಮೌಂಟ್ ಬಂದ್ಬಿಟ್ಟು six fifty rupees with free shipping ಕೂಡ ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಯಾಕಂದರೆ ಯೂನಿಕ್ ಡಿಸೈನ್ಸು ಸಿಗೋದಿಲ್ಲ. Thank you friends.